ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವ್ರಿಗೆ, ಅಮಿತ್ ಶಾ ಅವ್ರಿಗೆ, ಜೆಪಿ ನಡ್ಡಾ ಅವ್ರಿಗೆ. ಆತ್ಮೀಯ ಬಂಧುಗಳೇ, ಇವತ್ತಿನ ದಿನ ಏನು ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ವಿಧಾನಸಭಾ ಚುನಾವಣೆ ಮತ್ತು ದೇಶಾದ್ಯಂತ ಉಪಚುನಾವಣೆಗಳು ನಡೆದಿದ್ವು. ಇವತ್ತು ಮಹಾರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಏಕಾಂಗಿಯಾಗಿ 130 ಸ್ಥಾನ ಮತ್ತು ಮಿತ್ರ ಪಕ್ಷಗಳೊಂದಿಗೆ ಸುಮಾರು 220 ಸ್ಥಾನ ಗೆಲ್ಲುವ ಮುಖಾಂತರ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಏನು ಸನ್ಮಾನ್ಯ ರಾಹುಲ್ ಗಾಂಧಿ ಮತ್ತು ನಗರ ನಕ್ಸಲರು ಸುಳ್ಳು ಸುಳ್ಳು ಆಪಾದನೆಯನ್ನ ಮಾಡಿ ಸಂವಿಧಾನ ಬದಲಾವಣೆ ಮಾಡ್ತಾರೆ ಅಂತ ಹೇಳಿ ಮತ್ತೆ ಇಲ್ಲಿ ಸಲ್ಲದ ಆಪಾದನೆ ಮಾಡಿ ಲೋಕಸಭಾ ಚುನಾವಣೆಯಲ್ಲಿ ನಾವು ಅಲ್ಲಿ ಕಾಂಗ್ರೆಸ್ಗೆ ಲೀಡ್ ಬಂದಿತ್ತು. ನಂತರ ಮತದಾರರು ಚುನಾವಣೆ ನಂತರ ಇವರ ಒಳ ದೇಶದ್ರೋಹಿ ಕೃತ್ಯಗಳನ್ನು ಮನಗಂಡು ಅಲ್ಲಿರ್ತಕ್ಕಂತಹ ಮತದಾರರು, ಮಹಾರಾಷ್ಟ್ರದ ಮತದಾರರು ಕಾಂಗ್ರೆಸ್ ಅನ್ನು ಸಂಪೂರ್ಣವಾಗಿ ಧೂಳುಪಟ್ಟು ಮಾಡಿದ್ದಾರೆ. ವಿರೋಧ ಪಕ್ಷದ ನಾಯಕರ ಸ್ಥಾನವಿಲ್ಲದಂಗೆ ಮಾಡಿದ್ದಾರೆ. ಅಲ್ಲಿ ಸಂಪೂರ್ಣವಾಗಿ 288 ಲೋಕಸಭಾ ಸ್ಥಾನಗಳಲ್ಲಿ ಸುಮಾರು 220 ಸ್ಥಾನಗಳನ್ನು ಹೆಚ್ಚಿಗೆ ಗೆಲ್ಲೋದ್ರ ಮುಖಾಂತರ ಇವತ್ತು ದೇಶಾದ್ಯಂತ ಇವತ್ತು ನಮ್ಮ ಸನ್ಮಾನ್ಯ ಯೋಗಿ ಆದಿತ್ಯನಾಥ್ ಅವರು, ನರೇಂದ್ರ ಮೋದಿಜಿ ಅವರು, ಅಮಿತ್ ಶಾಜಿ ಅವರು ವ್ಯಾಪಕವಾಗಿ ಏನು ನಾವೆಲ್ಲ ಒಂದಾಗಬೇಕು, ಹಿಂದೂಗಳು ನಾವೆಲ್ಲ ಒಂದಾದರೆ ನಾವಿಲ್ಲಿ ಸುರಕ್ಷಿತವಾಗಿರ್ತೀವಿ ಅಂತ ಒಂದು ಘೋಷವಾಕ್ಯದೊಂದಿಗೆ ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಅಭೂತಪೂರ್ವವಾದ ಜಯವನ್ನು ಗಳಿಸಿದ್ದೀವಿ. ಹಾಗೆಯೇ ಉತ್ತರ ಪ್ರದೇಶದ ಏನು 9 ಉಪಚುನಾವಣೆ, ಅದು ಪೂರ್ತಿ SP Samajwadi party ಅಲ್ಲಿ ಚುನಾವಣೆ ತೆರವಾಗಿತ್ತು. ಅಲ್ಲಿ 9ರಲ್ಲಿ 7 ಸ್ಥಾನವನ್ನು ಗೆಲ್ಲೋದ್ರ ಮುಖಾಂತರ ಮತ್ತು ಇದು ಗುಜರಾತ್, ಮಧ್ಯಪ್ರದೇಶ, ಅಸ್ಸಾಮಲ್ಲಿ 5 ವಿಧಾನಸಭಾ ಕ್ಷೇತ್ರಗಳಲ್ಲಿ 4 ಗೆಲ್ಲೋದ್ರ ಮುಖಾಂತರ ಇಡೀ ಏನು ಇಂಡಿಯಾ ಬ್ಲಾಕ್ ನಕಲಿ ರಾಹುಲ್ ಗಾಂಧಿಗೆ ಮುಖಭಂಗವಾಗೈತೆ. ಜಾರ್ಖಂಡ್ನಲ್ಲಿ ಗೆಲುವಿನ ಸಮೀಪದಲ್ಲಿ ಇದ್ದೀವಿ. ಅದು ಅಲ್ಲಿ ಸರ್ಕಾರ ರಚಿಸ್ತಕ್ಕಂಥ ಕೆಲಸಗಳು ಆಗ್ತವೆ. ಆ ನಿಟ್ಟಿನಲ್ಲಿ ಇವತ್ತು ಹೊನ್ನಾಳಿಯ ಭಾರತೀಯ ಜನತಾ ಪಾರ್ಟಿಯಿಂದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಮಹಾರಾಷ್ಟ್ರ ಗೆಲುವಿಗೆ ಪಟಾಕಿ ಸಿಡಿಸಿ ಸಿಹಿ ಹಂಚೋದ್ರ ಮುಖಾಂತರ ನಾವೆಲ್ಲ ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ. ಮತ್ತೊಮ್ಮೆ ಮಹಾರಾಷ್ಟ್ರದ ಮತದಾರರು ಹಿಂದುತ್ವಕ್ಕೆ ಜಯವಾಗಿದೆ. ಹಿಂದುತ್ವ ಮುಂದಿನ ದಿನಗಳಲ್ಲಿ ಇಡೀ ದೇಶಾದ್ಯಂತ ನಾವೆಲ್ಲ ಹಿಂದೂಗಳು ಜಾತಿ ಬಿಟ್ಟು ಒಂದಾಗಬೇಕು, ನಾವೆಲ್ಲ ಸುರಕ್ಷಿತವಾಗಿದ್ದರೆ ಮಾತ್ರ ಈ ದೇಶ ಉಳಿತದೆ ಅನ್ನೋ ಒಂದು ಘೋಷವಾಕ್ಯವನ್ನ ಮೊನ್ನೆ ಹರಿಯಾಣದಲ್ಲಿ ತೋರಿಸ್ಕೊಟ್ರು. ಹಾಗೆ ಇವತ್ತು ಮಹಾರಾಷ್ಟ್ರದಲ್ಲಿ ತೋರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ.